ಹಲೋ ಅಣ್ಣ, ನಮಸ್ತೆ.
ನಮಸ್ತೆ, ಹೇಳಿ.
ಫ್ರೀ ಇದ್ದೀರಾ? ಸ್ವಲ್ಪ ಮಾತಾಡ್ಬೇಕಾಗಿತ್ತು ನಿಮ್ಮ ಜೊತೆ.
ಫ್ರೀ ಇಲ್ವಲ್ಲ?
ಸಾಯಂಕಾಲ ಮಾಡ್ಬೋದಾ?
ಹಾಂ, ಮಾಡಿ. ಏನು ವಿಷಯ ಹೇಳಿ.
ಏನಿಲ್ಲ, ನಾವು ಸ್ವಲ್ಪ ಅಮೌಂಟ್ ಇತ್ತು, ಅದೊಂದು 200 ಕೋಟಿ ಇತ್ತು, ಸ್ವಲ್ಪ ಅದು ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು ಅಷ್ಟೇ.
ಹಾಂ,
ಮತ್ತೆ
200 ಕೋಟಿ?
ನೀವು ಏನು ಮಾಡಿ, 200 ಕೋಟಿ ನಾನು RTGS ಮಾಡಿಸ್ತೀನಿ.
ಶಬಾಷ್.
ನನಗೆ 100 ಕೋಟಿ ಇದು ಮಾಡಿಕೊಟ್ರೆ ಸಾಕಷ್ಟೆ.
ಸಾಕಾ 100 ಕೋಟಿ ನಿಮಗೆ? ಏನು ಮಾಡ್ತೀರಿ ಸರ್ 100 ಕೋಟಿ ತಗೊಂಡು?
ಅಲ್ಲ, ಏನು ಗೊತ್ತಾ, ಅಂದರೆ ಅದು ಟ್ಯಾಕ್ಸ್ ಸುಮ್ಮನೆ ಗೌರ್ಮೆಂಟ್ಗೆಲ್ಲ ಕಟ್ಟಬೇಕಾಗತ್ತೆ. ಯಾಕೆ ಸುಮ್ಮನೆ ನಾವು ನಾವು ಬೆಳ್ಕೊ, ನಾವು ನೀವು ನೀವು ಬೆಳೆಯೋಣ ನಾವು ಬೆಳೆಯೋಣ ಅಂತ ನನ್ನೊಂದು.
ಇಲ್ಲ, ನನಗೆ ಆ ಥರ ದುಡ್ಡಲ್ಲಿ ಬೆಳೆಯೋಕೆ ಇಷ್ಟ ಇಲ್ವಲ್ಲ.
ನಂಗೆ ಗೊತ್ತು ನಿಮ್ಮ ಬಗ್ಗೆ, ನಾನು ಭಾಳ
ನನ್ನ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟಾದರೆ ಸಾಕು. 100 ಕೋಟಿ 200 ಕೋಟಿ ತಗೊಂಡು ನಾನು ಏನು ಮಾಡಲಿ?
ಅಲ್ಲ, ನಾನು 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 ನೀವು ನಿಮ್ಮ ಬಗ್ಗೆ ನನಗೆಲ್ಲ ಗೊತ್ತಿದೆ, ಬಟ್ ನನಗೆ ಅದನ್ನ ಆ ದುಡ್ಡು ಹೆಂಗೆ ಏನು ಮಾಡ್ಬೇಕಂತ ನಂಗೆ ಗೊತ್ತಾಗ್ತಿಲ್ಲ, ಅದಕ್ಕೆ ಅದಕ್ಕೋಸ್ಕರ.
ಅಲ್ಲ ಸರ್, ಹೋಟ್ಲಲ್ಲಿ ಹೋಗಿ ಎಮರ್ಜೆನ್ಸಿ ಗಟ್ಟಿ ಚಟ್ನಿ ಕೇಳಿದ್ರೇ ಕೊಡಲ್ಲ, ಅಂಥದ್ರಲ್ಲಿ 200 ಕೋಟಿ ಕೊಡ್ತಿದ್ದೀನಿ ಅಂತೀರಲ್ಲ, ನೀವೇ ಕುಬೇರ ಪುತ್ರರು ಬಿಡಿ ಸರ್.
ಇದೊಂದು ಹೆಲ್ಪ್ ಅಣ್ಣ ನಿಮ್ಮ ಕಡೆಯಿಂದ, ಮತ್ತೆ ಯಾರ ಕಡೆಯಿಂದಾದ್ರು ಏನಾರು ಆಗುತ್ತಾ?
ಏನು ಹೆಲ್ಪು?
ಅದೇ ಈಗ ಅಮೌಂಟ್, ಅದು ಅಮೌಂಟ್ ಇದೆ, ಆ ಅಮೌಂಟು ಅಂದರೆ ಅದು ಅಕೌಂಟಲ್ಲಿದೆ.
ಹಾಂ, ಎಲ್ಲಿದೆ?
ಅಂದರೆ ಈಗ ನಾನು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ, ಆ ಟ್ಯಾಕ್ಸ್ ಕಟ್ಟೋದು ಬೇಡ ಅಂತ ನಾನು ಒಂದು ಟ್ರಸ್ಟಿಗೆ ನಾನು ಇದು ಮಾಡ್ತೀನಿ.
ಯಾರ ಅಕೌಂಟಲ್ಲಿದೆ ಸರ್?
ನೀವೇನು ಮಾಡಿ, ನಂಗೆ ಒಂಚೂರು ಅದನ್ನು ಅಮೌಂಟಾಗಿ ಕೊಟ್ಬಿಟ್ರಿ ನಂಗೆ. ಈ ಥರ
ಹಾಂ,
ನಂದು ಒಂದು ಇದು ಸರ್ ಕಂಪ್ನಿ ಇದೆ, ಕಂಪ್ನಿದು ದುಡ್ಡು ಅದು ಇಷ್ಟು ಇಂತಿಷ್ಟು ಕೊಡಲೇಬೇಕಂತ ಎಲ್ಲ ಕೊಡ್ತೀನಿ ನಿಮಗೆ, ನಿಮ್ಗೆ ಎಲ್ಲ ಡೀಟೇಲ್ಸ್ ಕಳಿಸ್ತೀನಿ.
ಯಾವ ಕಂಪ್ನಿ ಸರ್ ಅದು? ಕಂಪ್ನಿ ಹೆಸ್ರೇನು ಸರ್? ಹಾಂ, ಏನು ಕೆಲಸ ಮಾಡ್ತಿದ್ದೀರಾ ಸರ್ ತಾವು?
ಬೇಕಾದ್ರೆ ನಾವು ನೀವು ಕೂತ್ ಏನೋ ಬಡವ್ರು ಸರ್, ಏನೋ ಮಾಡ್ತಾ ಇದ್ದೀವಿ ಬಿಡಿ
ಅಲ್ಲಲ್ಲ, ಏನು ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದೆ.
ಸರ್. ಈಗೇನು ಅದು ಏನಂದರೆ ಏನು ಮತ್ತೆ ನಾವು ಅಲ್ಲ,
ಅಲ್ಲ, ಏನು ಕೆಲಸ ಮಾಡಿದ? ಈಗ ನಾನು ಸೇವೆ ಮಾಡ್ತಾ ಇದ್ದೀನಿ, ಪರ್ಸ್ನಲಾಗಿ ನನ್ನ ಕೈಲಾದಷ್ಟು ಏನೋ ಕೆಲಸ ಮಾಡ್ತಾ ಇದ್ದೀನಿ.
ಹೌದಣ್ಣ,
ನೀವೇನು ಕೆಲಸ ಮಾಡ್ತಿದ್ದೀರಾ?
ಅಲ್ಲ ನನ್ನ ಕಡೆಯಿಂದ ಏನಾದರೂ ನಾನು ಹೆಲ್ಪ್ ಮಾಡ್ತೀನಿ ಸರ್.
ನಾನು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡೋಣ. ಏನು ಕೆಲಸ ಮಾಡ್ತಿದ್ದೀಯಣ್ಣ?
ಏನು ಕೆಲಸ ಮಾಡ್ತೀನಿ ಅಂದರೆ ಈಗ ಫೋನಲ್ಲಿ ಮಾತಾಡೋಕ್ಕಾಗತ್ತಾ?
ಅಲ್ಲ, ಜೀವನಕ್ಕೆ ಏನು ಕೆಲಸ ಮಾಡ್ತಿದ್ದೀರಾ? ಹೊಟ್ಟೆಪಾಡಿಗೆ ಏನು ಕೆಲಸ ಮಾಡ್ತಿದ್ದೀರಾ?
ಹೊಟ್ಟೆ ಪಾಡಿಗೆ ನಾನು ಅಗ್ರಿಕಲ್ಚರ್ ರೈತ.
ಅಗ್ರಿಕಲ್ಚರ್ ಮಾಡ್ತಾ ಇದ್ದೀರಲ್ಲ, ನೆಮ್ಮದಿಯಾಗಿ ಆ ಕೆಲಸ ಮಾಡಿ, ಅದರಲ್ಲೇ ದೇವ್ರನ್ನ ಕಾಣಿ, ದುಡಿಮೆನೇ ದೇವ್ರು ಅಂತ ಕೆಲಸ ಮಾಡಿ, ಭಗವಂತ ನಿಮ್ಗೆ ಒಲಿತಾನೆ.
ಹ್ಞೂ
ಇದು ಯಾವುದೋ 100 ಕೋಟಿ 200 ಕೋಟಿ ಇದೆಲ್ಲ ಏನು ಸರ್ ಇದು? ಮಾತಾಡೋಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ. ಅರ್ಥ ಆಯ್ತಾ? ಯಾರು ಹೇಳಿದ್ ನಿಮಗೆ?
ಅಂದರೆ ನನಗೆ ಅಲ್ಲ ಯಾರು ಹೇಳಿಲ್ಲ, ಬಟ್ ನಾನು ಜಸ್ಟ್ ಏನು ಗೊತ್ತಾ, ಅದು ಹಿಂಗೆ ಒಂದು ಬಂತು
ಹಿಂಗೆ ಏನು ವಾಟ್ಸಪ್ಪಲ್ಲಿ ಬಂತಾ?
ವಾಟ್ಸಪ್ ಅಂತ ಏನು ಬಂದಿಲ್ಲ.
ಮತ್ತೆ
ಅದು ಅಮೌಂಟ್ ಹೆಂಗೆ ಎಕ್ಸ್ಚೇಂಜ್ ಮಾಡ್ಬೇಕಂತ ನಂಗೆ ಗೊತ್ತಾಗ್ತಿಲ್ಲ, ಹೆಂಗೆ ತಲೆ ಒಟ್ಲಿ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಎಲ್ಲಿಂದ ಬಂತು ನಿಮ್ಮ ಕೈಗೆ? ಹೆಂಗ್ ಬಂತು?
ನನ್ನ ಹತ್ರ ಇನ್ನೂ ಬಂದಿಲ್ಲ, ಇದೆ ಅಮೌಂಟ್ ಇದೆ, ಬಟ್ ಅದನ್ನ ಹೆಂಗಾದ್ರೂ ಮಾಡಿ ಎಕ್ಸ್ಚೇಂಜ್ ಮಾಡ್ಬೇಕಲ್ಲ, ನಾನು ಇದು ಮಾಡಿದೆ.
ಹಾಂ, ನನ್ನಂಥ ಅಮಾಯಕನಿಗೆ ಫೋನ್ ಮಾಡಿದ್ರೆ ನಾನು ಎಲ್ಲಿಂದ ತಗೊಬರ್ಲಿ ಸ್ವಾಮಿ 100 ಕೋಟಿನ?
ಸುಮ್ಮನೆ ಇರಿ ಸರ್, ನಿಮ್ಮ ಬಗ್ಗೆ ನಮ್ಗೆ ಗೊತ್ತಿದೆ, ನಾನು ಸುಮ್ಮನೆ ಏನೋ ಒಂದು ಮಾತಾಡಿದೆ, ಇರಲಿ.
ಹಾಂ,
ನಾನು ನಿಮ್ಮ ದೊಡ್ಡ ಅಭಿಮಾನಿ ಸರ್ ನಾನು.
ಅಯ್ಯೋ ಅಣ್ಣ, ಈ ಅಭಿಮಾನ ನಿಮ್ಮ ಹತ್ರ ಇಟ್ಕೊಳ್ಳಿ, ಒಳ್ಳೇದು. ಈ ಥರ ಎಲ್ಲ ಸ್ಕ್ಯಾಮ್ ಕೆಲಸಗಳನ್ನ ಮಾಡಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ದೇವ್ರು ಒಳ್ಳೆ ಜನ್ಮ ಕೊಟ್ಟಿದ್ದಾನೆ, ಒಳ್ಳೆ ರೀತಿಯಲ್ಲಿ ಬದುಕಿ. ಹಾಂ, ಕಷ್ಟಪಟ್ಟರೆ ಹುಡ್ಕೊಂಬರುತ್ತೆ.
ಸಾರಿ, ನಾನು ಏನೋ ತಪ್ಪು ಮಾತಾಡಿದೆ, ಸಾರಿ ಬ್ರೋ.
ಹಾಂ, ಅಲ್ಲಣ್ಣ, ಕಷ್ಟಪಟ್ಟರೆ ಹುಡುಕೊಂಬರುತ್ತೆ 100 ಕೋಟಿ 200 ಕೋಟಿ ರೀ. ನಿಮ್ಮನ್ನ ನಮ್ಮನ್ನ ನಂಬಿ 1 ಲಕ್ಷ ಕೊಡೋರ್ ಗತಿ ಇಲ್ಲ, 100 ಕೋಟಿ ಯಾರಿಗೆ ಕೊಡ್ತಾರೆ? ಹಾಂ, ಏನು ತಲೆ ಕೆಟ್ಟಿರತ್ತಾ 100 ಕೋಟಿ 200 ಕೋಟಿ ಕೊಡೋಕ್ಕೆ?
ಬಟ್ ನನಗೆ ಅಲ್ಲ, ನನಗೆ ಒಂದು ವಿಷಯ ಅರ್ಥ ಆಗಲಿಲ್ಲ.
ಹಾಂ, ಅಯ್ಯೋ ಏನ್ರಿ ಕೆಲ್ಸಕ್ಕೆ ಬಾರ್ದು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬೇರೆಯವ್ರಿಗೆಲ್ಲ ತಲೆ ತಿನ್ಕೊಂಡು.
ಸರಿ ಸರ್, ಆಯಿತು, ಓಕೆ, ಬಾಯ್.
ಹಾಂ, ನೀವು ಫ್ರೀ ಆಗಿದ್ದೀರಾ ಅಂದರೆ ನಾವು ಫ್ರೀ ಆಗಿರ್ಬೇಕಾ? ಹಾಂ, ಹಲೋ
ಸರ್, ನೀವು ನಾನು ಹೇಳೋದು ನಿಮಗೆ ಇದು ಅನಿಸ್ತಾ ಇರ್ಬೋದು, ಬಟ್ ಬೇಡ ಬಿಡಿ.
ಅಣ್ಣ, ನೀನು ಮಾಡ್ಕೋ, ನೀನು 200 ಕೋಟಿನಾರ ಮಾಡ್ಕೋ, 300 ಕೋಟಿನಾರ ಮಾಡ್ಕೋ, ನನ್ಗೆ ಅದ್ರ ಅವಶ್ಯಕತೆ ಇಲ್ಲ. ಯಾರಿಗೂ ಈ ಥರ ಫೋನ್ ಮಾಡಿ ಫ್ರಾಡ್ ಕೆಲಸ ಮಾಡಬೇಡ, ಅರ್ಥ ಆಯ್ತಾ? ಹಾಂ, ಯಾರು ಎಡ್ರೇನಿರಲ್ಲ ಈ ಭೂಮಿ ಮೇಲೆ.
ಸರಿ ಸರ್, ಓಕೆ ಓಕೆ.
ಯಾರು ಇವತ್ತಿನ ಕಾಲದಲ್ಲಿ 10,000 ರೂಪಾಯಿ ತೊಗೋಬೇಕು, 1 ಲಕ್ಷ ತೊಗೋಬೇಕು ಅಂದರೆ ಸಾವಿರ ಪ್ರೊಸೀಜರ್ಸ್ ಐತೆ. 100 ಕೋಟಿ 200 ಕೋಟಿ ಕೊಟ್ಬಿಡ್ತೀರಾ? ಹಾಂ, ಏನಕ್ಕೆ ರೀ ಈ ಥರ ಸ್ಕ್ಯಾಮ್ ಎಲ್ಲ ಮಾಡ್ತೀರಾ?
ಸರಿ, ನನ್ನದೇ ತಪ್ಪು, ನಿಮ್ಮ ಜೊತೆ
ಹಾಂ, ಏನಣ್ಣ
ಮಾತಾಡಿ ಫೋನ್ ಸರಿ.
ಏನಣ್ಣ?